Hi hello viewers, welcome back to my channel ಅಂತ ಹೇಳ್ತಾ ಬನ್ನಿ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವೀಡಿಯೋ ಬಂದುಬಿಟ್ಟು ಈ ಜೋಳದ ರೊಟ್ಟಿ ಯಾರಿಗೆ ತಾನೇ ಇಷ್ಟ ಇಲ್ಲ, ತಿನ್ನೋಕೆ ಎಲ್ಲರಿಗೂ ಇಷ್ಟ, ಆದರೆ ಮಾಡೋದು ಕಷ್ಟ ಆಗುತ್ತೆ ಅಂತ ಮಾಡಲ್ಲ. ನಾನು ಈ ವಿಡಿಯೋದಲ್ಲಿ ನಿಮಗೆ ಈಸಿಯಾಗಿ ಮಾಡಿಸಿ ತೋರಿಸಿದ್ದೀನಿ. ಈ ರೀತಿ ಟ್ರೈ ಮಾಡಿ ನೋಡಿ, ನಿಮಗೆ ಬರದೇ ಇರೋರು ಕೂಡ ಕಲಿತಾರೆ.
ನೀವು ಮೊದಲನೇ ಸಾರಿ ಈ ಜೋಳದ ರೊಟ್ಟಿ ಕಲಿತಾ ಇದ್ದರೆ ಫಸ್ಟ್ ಬಂದುಬಿಟ್ಟು ನೀವು ಈ ಬಿಜಾಪುರ jola ಅಂತ ಸಿಗುತ್ತೆ ಅಂಗಡಿಗಳಲ್ಲಿ, ಈ ಬಿಜಾಪುರ ಜೋಳದಿಂದ ನೀವು ಟ್ರೈ ಮಾಡಿ. ನಾನು ಇದಕ್ಕೆ ಯಾವುದೇ ಥರದ ಅಕ್ಕಿ ಕೂಡ ಏನು ಸೇರಿಸಿದಿಲ್ಲ. ನಾನು 2 ಕಪ್ಪಷ್ಟು ಈ ಜರಡಿ ಹಿಡಿದು ತಗೊಂಡಿದ್ದೀನಿ ಈ ಜೋಳದ ಹಿಟ್ಟನ್ನ. ನಿಮಗೆ ಬೆಟ್ರು ಫಸ್ಟ್ ಟೈಮ್ ಕಲಿತಾ ಇದ್ದರೆ ಈ ಬಿಜಾಪುರ ಜೋಳನ ಟ್ರೈ ಮಾಡಿ, ತುಂಬಾ ಈಸಿಯಾಗಿ ಕಲಿಬಹುದು. ಹಾಗೆ ನಾನು ಅದೇ ಕಪ್ಪಿಂದ ಒಂದು ಕಪ್ಪು ನೀರನ್ನು ಬಿಸಿ ಮಾಡ್ಕೊತಾ ಇದ್ದೀನಿ ಹಿಟ್ಟನ್ನ ಕಲಸೋಕೆ. ಹಾಗೆ ಅದರಲ್ಲಿ ಒಂದು ಸ್ವಲ್ಪ ಹಿಟ್ಟನ್ನ ಹಾಕಿ ಅದನ್ನು ಕುದಿಯೋಕೆ ಇಡ್ತಾ ಇದ್ದೀನಿ. ಅದು ನೀರು ಚೆನ್ನಾಗಿ ಇವಾಗ ಕುದಿಬೇಕು. ತುಂಬಾ ಟೇಸ್ಟಿಯಾಗಿ ಹಾಗೆ ಈ ಜೋಳದ ರೊಟ್ಟಿ ಆರೋಗ್ಯಕ್ಕೆ ಕೂಡ ಒಳ್ಳೆಯದು ನೋಡಿ. ಹಾಗೆ ನಾನು ಒಂದು ಸ್ವಲ್ಪ ಈ ಜೋಳದ ಹಿಟ್ಟನ್ನು ತಗೊಂಡಿದ್ದೀನಿ ರೊಟ್ಟಿ ತಟ್ಟೋಕೆ ಅಂತ, ಸ್ವಲ್ಪ ತೆಗೆದು ಪಕ್ಕಕ್ಕೆ ಇಟ್ಕೊತಾ ಇದ್ದೀನಿ. ನೀವು ಬೇಕಾದರೆ ಈ ಟೈಮಲ್ಲಿ ಒಂದು ಸ್ವಲ್ಪ ಉಪ್ಪು ಕೂಡ ಹಾಕ್ಕೋಬೋದು, ನಾನು ಹಾಕ್ಕೊಳ್ತಾ ಇಲ್ಲ ಉಪ್ಪು. ನೋಡಿ ಇವಾಗ ನೀರು ಕುದೀತಾ ಇದೆ. ಇವಾಗ ಇದನ್ನು ಈ ಜೋಳದ ಹಿಟ್ಟಲ್ಲಿ ಹಾಕಿ ಬಿಸಿ ಇದ್ದಾಗಲೇ ಒಂದು ಚಮಚ ಅಥವಾ ಈ ರೀತಿ ಸ್ಪೂನ್ನ ಯೂಸ್ ಮಾಡಿ ಚೆನ್ನಾಗಿ ಕಲಿಸ್ಕೋಬೇಕು. ಬಿಸಿ ಇದ್ದಾಗಲೇ ಪೂರ್ತಿ ಹಿಟ್ಟನ್ನು ಈ ನೀರಲ್ಲೇ ಸ್ವಲ್ಪ ಚೆನ್ನಾಗಿ ಕಲಿಸ್ಕೋಬೇಕು. ಆದಷ್ಟು ಈ ಟೈಮಲ್ಲಿ ಆದಷ್ಟು ಸೇಫ್ಟಿಯಾಗಿ ಇದನ್ನು ಕಲಸಿ, ಇಲ್ಲಾಂದರೆ ಕೈ ಸುಟ್ಟು ಬಿಡುತ್ತೆ ಒಂದೊಂದು ಸಾರಿ. ಈ ರೀತಿ ಚೌಟಿಯಿಂದಾನೇ ನೀವು ಚೆನ್ನಾಗಿ ಕಲಿಸ್ಕೋಬೇಕು. ತುಂಬಾ ಈಸಿ ಇದು ರೊಟ್ಟಿ ಮಾಡೋದು. ಈ ಚಪಾತಿ ಥರ ಲಟ್ಟಿಸೋದ್ರಿಂದ ಬೆಟ್ರು, ಇದು ಕೈಯಿಂದನೇ ಮಾಡಿದ್ರೇ ಜೋಳಿ ರೊಟ್ಟಿ ಬೆಟ್ರು ಅನಿಸುತ್ತೆ. ನೋಡಿ ನಿಧಾನಕವಾಗಿ ಈ ರೀತಿ ಚೆನ್ನಾಗಿ ಎಲ್ಲ ಹಿಟ್ಟಲಿಂದ ಚೆನ್ನಾಗಿ ಈ ರೀತಿ ಕಲಿಸ್ಕೊಂಡ್ಬಿಡಿ. ಹಾಗೆ ನಾನು ಈ ರೊಟ್ಟಿ ಮೇಲೆ ಹಚ್ಚೋಕೆ ಒಂದು ಸ್ವಲ್ಪ ನೀರು ಹಾಗೆ ಈ ಕ್ಲೀನಾಗಿರೋ ಒಂದು ಕಾಟನ್ ಬಟ್ಟೆನ ತಗೊತಾ ಇದ್ದೀನಿ. ಇವಾಗಲೇ ರೆಡಿ ಮಾಡ್ಕೊತಾ ಇದ್ದೀನಿ. ಇವಾಗ ಇದನ್ನು ಮೇನ್ ಬಂದುಬಿಟ್ಟು ನಾವು ಎಷ್ಟು ಚೆನ್ನಾಗಿ ಕಲಿಸ್ತೀವೋ ಹಿಟ್ಟು ಅಷ್ಟು ಚೆನ್ನಾಗಿ ಬರುತ್ತೆ.
ಇವಾಗ ಚೆನ್ನಾಗಿ ಕೈಯಿಂದ ಅದರಲ್ಲಿರುವ ನೀರು ಎಲ್ಲ ಹಿಟ್ಟಿಗೂ ಚೆನ್ನಾಗಿ ಮಿಕ್ಸ್ ಆಗಬೇಕು, ಆ ರೀತಿ ಚೆನ್ನಾಗಿ ಕಲಿಸ್ಕೊಳ್ಳಿ. ಹಾಗೆ ನಿಮಗೆ ನಮ್ಮ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಹಾಗೆ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ಹೊಸಬ್ರು ನೋಡ್ತಾಯಿದ್ದೀರಾ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಏನು ಯಾವುದೇ ದೊಡ್ಡ ಕಷ್ಟ ಅಲ್ಲ, ಬರೀ ಒಂದು ಅವರ್ನಲ್ಲಿ ನೀವು ರೆಡಿ ಮಾಡ್ಕೋಬೋದು ರೊಟ್ಟಿನ. ನೋಡಿ, ನಾನಿವಾಗ ಈ ತಣ್ಣೀರನ್ನ ತಗೊಂಡಿದ್ದೀನಿ. ಇವಾಗ ತಣ್ಣೀರನ್ನ ತೊಗೊಂಡ್ಬಿಟ್ಟು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಿಸ್ಕೊತಾ ಹೋಗಿ. ಈ ಜೋಳದ ರೊಟ್ಟಿಯಲ್ಲಿ ಮೇನ್ ಏನಪ್ಪ ಅಂದರೆ ನಾವು ಎಷ್ಟು ಚೆನ್ನಾಗಿ ನಾದ್ಕೊತೀವೋ ಅಷ್ಟು ಚೆನ್ನಾಗಿ ಈ ಜೋಳದ ರೊಟ್ಟಿ ಬರುತ್ತೆ. ನಾವು ತಟ್ಟುವಾಗ ಯಾವುದೇ ಕಾರಣಕ್ಕೂ ಈ ಹರಿಯೋದು ಆ ರೀತಿ ಆಗಲ್ಲ. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಳಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಎಲ್ಲದೂ ಅರ್ಥ ಆಗುತ್ತೆ. ನೀವು ವೀಡಿಯೋಸ್ನ ಸ್ಕಿಪ್ ಮಾಡಿದರೆ ನಾನು ಕೊಡೋ ಟಿಪ್ಸ್ಗಳು ನಿಮಗೆ ಗೊತ್ತಾಗದೆ ನೀವು ಟ್ರೈ ಮಾಡಿದರೆ ಜೋಳದ ರೊಟ್ಟಿ ಬರಲಿಲ್ಲ ಅಂತ ಹೇಳಬೇಡಿ. ನೋಡಿ, ಈ ರೀತಿ ನಾನು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊತ ಇವಾಗ ಎರಡು ಕೈಯಲ್ಲಿ ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ನೀರು ಹಾಕಿ ನೋಡಿ, ನಾನು ಇದೇ ರೀತಿ ಇವಾಗ ಚೆನ್ನಾಗಿ ಕಲಿಸ್ಕೊಂಡು ಇಟ್ಕೊಂಡಿದ್ದೀನಿ. ಕೆಲವೊಬ್ಬರು ರೊಟ್ಟಿ ಎಲ್ಲ ಲಟ್ಟಿಸ್ತಾರೆ ಅಲ್ವಾ, ಅದರಿಂದನೇ ಈ ಕೈ ರೊಟ್ಟಿನೇ ಬೆಟ್ರ್ ಅನ್ಬೋದು. ಏನು ಜಾಸ್ತಿ ಕೆಲಸನೂ ಇರೋದಿಲ್ಲ ಈ ರೀತಿ ಲಟ್ಟಿಸೋರಿಂದ. ನೋಡಿ, ಇವಾಗ ನಮ್ಗೆ ಎಷ್ಟು ಹಿಟ್ಟು ಬೇಕೋ ಅಷ್ಟನ್ನು ನಾನು ತೊಗೊತಿದ್ದೀನಿ. ಈ ಚಪಾತಿ ಹಿಟ್ಟು ತೊಗೊತೀವಲ್ಲ ಅಷ್ಟು ತೊಗೊಳ್ಳಿ. ನೀವು ಆದಷ್ಟು ಮೊದಲನೇ ಸರಿ ಕಲಿತಾ ಇರೋ ಆಗಿದ್ದರೆ ಒಂದು ಸ್ವಲ್ಪ ತಗೊಂಡು ಟ್ರೈ ಮಾಡಿ. ನೋಡಿ, ನಾನು ಇಷ್ಟು ತೊಗೊಂಡ್ಬಿಟ್ಟು ಇವಾಗ ಇದಕ್ಕೆ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ನಾದಬೇಕು. ಅದನ್ನು ಆದಷ್ಟು ಚೆನ್ನಾಗಿ ನಾದ್ಕೊಳ್ಳಿ. ನೀವೆಷ್ಟು ಚೆನ್ನಾಗಿ ನಾದ್ಕೊತೀರೋ ಅಷ್ಟು ಚೆನ್ನಾಗಿ ನಮಗೆ ತಟ್ಟುವಾಗ ಯಾವುದೇ ಕಾರಣಕ್ಕೂ ಬಿಚ್ಚೋದು ಆ ರೀತಿ ಆಗಲ್ಲ ಪದರುಗಳು. ಆದಷ್ಟು ಈ ರೀತಿ ನೋಡಿ, ಈ ಸೈಡ್ ಇರುತ್ತಲ್ಲ ಅದರಿಂದ ಚೆನ್ನಾಗಿ ಈ ರೀತಿ ತಿಕ್ಕೊತ ಚೆನ್ನಾಗಿ ನಾದ್ಕೋಬೇಕು ಕೈಯಿಂದ.
ನೋಡಿ, ಇವಾಗ ಸಾಕು ಇಷ್ಟು. ನಾನಿವಾಗ ಉಂಡೆ ಥರ ಮಾಡ್ಕೊತಾ ಇದ್ದೀನಿ. ನೋಡಿ, ನಾವು ನಾದಿದ ಕೂಡಲೇ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಇವಾಗ ಅಂತ. ಈ ರೀತಿ ಮಾಡಿಕೊಂಡ್ರೆ ಯಾವುದೇ ಕಾರಣಕ್ಕೂ ನಾವು ಲಟ್ಟಿಸುವಾಗ ಈ ಪದರಗಳು ಉಚ್ಚೋದು ಹಾಗೆ ಎರಡು ಹೋಳಾಗೋದು ಆಗೋದಿಲ್ಲ. ನೋಡಿ, ಇವಾಗ ನಾನು ಈ ರೀತಿ ಪೇಡನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಒಣ ಹಿಟ್ಟನ್ನ ಹಾಕಿ ಕೆಳಗಡೆ ಈ ಬೆರಳಿಂದ ಚೆನ್ನಾಗಿ ತಟ್ಟಬೇಕು. ಮೆಲ್ಲಕ್ಕೆ ತಟ್ಟಿ, ಜಾಸ್ತಿ ಭಾರ ಹಾಕದೆ ನಿಧಾನಕ್ಕೆ ತಟ್ಟಿದರೆ ಸಾಕು, ಅದು ಆದಷ್ಟಾಗೆ ಅದೇ ಅಗಲವಾಕ್ಕೊಂತ ಹೋಗುತ್ತೆ. ನೋಡಿ, ಈ ರೀತಿ ನಿಮ್ಮದು ರೊಟ್ಟಿ ಏನಾದರೂ ಈ ರೀತಿ ತಿರುಗ್ತಾ ಇಲ್ಲ ಅಂತಂದರೆ ಸ್ವಲ್ಪ ಕೈಗೆ ನೀರನ್ನು ಹಚ್ಚಿ ಈ ಬೆರಳುಗಳಿಗೆ ಮಧ್ಯದಲ್ಲಿ ಇಟ್ಟು ಚೆನ್ನಾಗಿ ತಟ್ಕೊತ ಹೋಗಬೇಕು. ಒಬ್ಬೊಬ್ರದ್ದು ರೊಟ್ಟಿ ತಿರುಗಲ್ಲ ಅಲ್ವಾ, ಆವಾಗ ಸ್ವಲ್ಪ ಕೈಗೆ ನೀರು ಹಚ್ಕೊಂಡು ಈ ರೀತಿ ತಿರುಗಿಸ್ತಾ ತಟ್ಕೊತ ಹೋಗಿ, ತುಂಬಾ ಈಸಿಯಾಗಿ ಬರುತ್ತೆ. ಈ ರೀತಿ ಫಾಲೋ ಮಾಡಿದರೆ ಕರೆಕ್ಟಾಗಿ ಜೋಳದ ರೊಟ್ಟಿ ರೆಡಿಯಾಗುತ್ತೆ. ನಿಮಗೆ ಯಾವಾಗ ಈ ಜೋಳದ ರೊಟ್ಟಿ ತಿರುಗ್ತಾ ಇಲ್ಲಪ್ಪ ಅಂದರೆ ಆವಾಗ ಸ್ವಲ್ಪ ಕೈಗೆ ನೀರು ಹಚ್ಕೊಂಡು ಈ ರೀತಿ ತಟ್ಟಿ, ಹಾಗೆ ಏನಾದರೂ ಸ್ವಲ್ಪ ಏನಾದರೂ ಉಜ್ತಾ ಇದ್ದರೆ ಈ ಪದರಗಳು ಅಲ್ಲಿ ಒಂದು ಸ್ವಲ್ಪ ಪ್ರೆಸ್ ಮಾಡ್ಕೊಂಡು ಸರಿಯಾಗಿ ಮಾಡ್ಕೊಂಡ್ಬಿಡಿ. ನೋಡಿ, ಯಾವುದೇ ಕಾರಣಕ್ಕೂ ಈ ಬೆರಳುಗಳನ್ನು ಜಾಸ್ತಿ ಒತ್ತಬೇಡಿ, ಇಲ್ಲಾಂದರೆ ಹರಿದೋಗ್ಬಿಡುತ್ತೆ. ನಿಧಾನವಾಗಿ ಈ ರೀತಿ ತಟ್ತಾ, ನಿಮಗೆ ಮೊದಲನೇ ಸಾರಿನೇ ಈ ರೀತಿ ಮಾಡಿದರೆ ನಿಮ್ಗೆ ಅಲ್ಲೇ ಗೊತ್ತಾಗ್ಬಿಡುತ್ತೆ ಯಾವ ರೀತಿ ಮಾಡಬೇಕು ಅಂತ. ಯಾವುದೇ ಕಾರಣಕ್ಕೂ ರೊಟ್ಟಿ ಮೇಲೆ ಭಾರನ ಬಿಡಬೇಡಿ. ಈ ರೀತಿ ಮೆಲ್ಲಕ್ಕೆ ಪ್ರೆಸ್ ಮಾಡಿದರೆ ನೋಡಿ ಯಾವ ರೀತಿ ರೌಂಡಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿ, ಇವಾಗ ಇದು ಕರೆಕ್ಟಾಗಿ ಆಗಿದೆ. ನೀವು ಮೊದಲನೇ ಸರಿ ಮಾಡ್ತಾಯಿದ್ರೆ ಒಂದು ಸ್ವಲ್ಪ ದಪ್ಪಗೆ ಇದ್ರೂ ನಡೆಯುತ್ತೆ ರೊಟ್ಟಿ. ನಿಮಗೆ ಬರ್ತಾ ಬರ್ತಾ ನೀವೇ ತೆಳ್ಳಗೆ ರೊಟ್ಟಿನ ಮಾಡ್ಕೋಬೋದು. ನೋಡಿ, ಇವಾಗ ನಾನು ಕಬ್ಬಿಣದ ಹಂಚನ್ನ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಆಯಿಲ್ನ ಹಾಕ್ತಾಯಿದ್ದೀನಿ, ಅಡುಗೆ ಎಣ್ಣೆನ. ಅಡುಗೆ ಎಣ್ಣೆನ ಹಾಕಿ ಒಂದು ಕಾಟನ್ ಬಟ್ಟೆ ತೊಗೊಂಡ್ಬಿಟ್ಟು ಈ ರೀತಿ ಒರೆಸ್ಕೋಬೇಕು, ಯಾಕಂದರೆ ರೊಟ್ಟಿ ಇದಕ್ಕೆ ಅಂಟೋದಿಲ್ಲ ಅಂತ. ನೋಡಿ, ಈ ರೀತಿ ಈ ರೀತಿ ಕೂಡ ತಕ್ಕೊಂಡ್ರೆ ಚೆನ್ನಾಗಿ, ಇಲ್ಲಾಂದರೆ ಈ ರೀತಿ ಚಮಚ ಬರುತ್ತೆ ಅಲ್ವಾ, ಈ ರೀತಿ ಸೋಟಿಂದ ಕೂಡ ಈ ರೀತಿ ಒಳಗಡೆ ಆ ಸೋಟನ್ನ ಹಾಕಿ ಈ ರೀತಿ ಎತ್ತಿ ಕೈಯಿಂದ ತಕ್ಕೋಬೋದು. ಮೇನ್ ಇದರಲ್ಲಿ ಏನಪ್ಪ ಅಂದರೆ ಈ ರೊಟ್ಟಿ ಮೇಲೆ ತಕ್ಕೊಳ್ಳೋದೇ ದೊಡ್ಡ ಪ್ರಾಬ್ಲಮ್ಮು. ಈ ಟೈಮಲ್ಲಿ ಜಾಸ್ತಿ ರೊಟ್ಟಿ ಹರಿಯುವ ಚಾನ್ಸ್ ಇರುತ್ತೆ. ಈ ರೀತಿ ಮೆಲ್ಲಕ್ಕೆ ತಗೊಂಡ್ಬಿಟ್ರೆ ಆಯಿತು. ಇವಾಗ ನಾನು ಈ ಹಂಚು ಬಿಸಿಯಾಗಿದೆ, ಅದಕ್ಕೆ ಹಾಕ್ಕೊಂಡ್ಬಿಡ್ತೀನಿ. ಹಾಕ್ಕೊಂಡ್ಬಿಟ್ಟು ಇವಾಗ ಇದಕ್ಕೆ ಮೇಲೆ ಒಂದು ಕಾಟನ್ ಬಟ್ಟೆಯಿಂದ ನೀರನ್ನು ಚೆನ್ನಾಗಿ ಹಚ್ಕೋಬೇಕು.
अच्छा है तू
ನೀವು ಒಂದು ಎರಡು ಸರಿ ಟ್ರೈ ಮಾಡಿದರೆ ಈಸಿಯಾಗಿ ಕಲಿಬೋದು. ನಿಮಗೆ ರೊಟ್ಟಿ ಏನಾದರೂ ಖಡಕ್ ಬೇಕಪ್ಪ ಅಂತಂದರೆ ನೀವು ಕಡಿಮೆ ಉರಿಯಲ್ಲಿ ಈ ಜೋಳದ ರೊಟ್ಟಿನ ಟ್ರೈ ಮಾಡಿ. ನಿಮಗೆ ರೊಟ್ಟಿ ಮೆತ್ತಗೆ ಬೇಕಪ್ಪ ಅಂದರೆ ಈ ಫುಲ್ ಫ್ಲೇಮ್ ಇಟ್ಬಿಟ್ಟು ಜಾಸ್ತಿ ಉರಿ ಇಟ್ಕೊಂಡ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೊಂಡ್ರೆ ರೊಟ್ಟಿ ಮೆತ್ತಗಾಗುತ್ತೆ.
ये दले मोबाइल ये ले, पानी भर ले ले को।
ನೋಡಿ, ಮೆಲ್ಲಕ್ಕೆ ಈ ರೀತಿ ತಕ್ಕೊತಾ ಇರಬೇಕು. ಒಂದೊಂದು ಸರಿ ಅಂಟ್ಕೊಂಡ್ಬಿಡುತ್ತೆ ರೊಟ್ಟಿ. ನಿಧಾನವಾಗಿ ತಿರುಗಿಸಿ ಹಾಕಿ ಒಂದು ಕಾಟನ್ ಬಟ್ಟೆಯಿಂದ ಚೆನ್ನಾಗಿ ಪ್ರೆಸ್ ಮಾಡ್ತಾ ಆ ರೊಟ್ಟಿನ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಆಯಿತು. ನೀವು ಕಡಿಮೆ ಉರಿಯಲ್ಲಿ ಈ ಟೈಮಲ್ಲಿ ಬೇಯಿಸ್ಕೊಂಡ್ರೆ ಖಡಕ್ಕಾಗಿ ಬರುತ್ತೆ ರೊಟ್ಟಿ. ಜಾಸ್ತಿ ಉರಿ ಇಟ್ಕೊಂಡ್ರೆ ಮೆತ್ತಗೆ ಬರುತ್ತೆ. ಆದಷ್ಟು ಕಾಟನ್ ಬಟ್ಟೆಯಿಂದ ಪ್ರೆಸ್ ಮಾಡ್ತಾ ಮಾಡ್ತಾ ಚೆನ್ನಾಗಿ ಬೇಯಿಸ್ಕೊಳ್ಳಿ ರೊಟ್ಟಿನ. ಹಾಗೆ ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನೋಡಿ, ಈ ರೀತಿ ನಿಧಾನ ನಿಧಾನವಾಗಿ ತಿರುಗಿಸ್ತಾ ಚೆನ್ನಾಗಿ ಬೇಯಿಸ್ಕೋಬೇಕು. ಪಲ್ಯಗಳ ಜೊತೆ ತುಂಬಾ ಟೇಸ್ಟಿಯಾಗಿ ಇರುತ್ತೆ ಈ ಜೋಳದ ರೊಟ್ಟಿ. ನೋಡಿ, ಇವಾಗ ರೆಡಿ ಆಯಿತು. ಹಾಗೆ ನಮ್ಮ ವಿಡಿಯೋ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಒಂದು ಕಾಮೆಂಟ್ ಹಾಕಿ. ನಾವು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.